ಮುರಳಿಯ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ಆಯು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಡಲಿ.
ನಮ್ಮ ಮನೆಯಲ್ಲಿ ನಾವು ಯಾವತ್ತಿದ್ರೂ ನಮ್ಮ ಜನಸೇವೆ ಮಾಡೋದ್ರಲ್ಲಿ ನಾವು ಮುಂದೆ ಇರ್ತೀವಿ. ಫಸ್ಟ್ ಪ್ರಿಫರೆನ್ಸ್ ನಾವು ಅವನಿಗೆ ಕೊಡಬೇಕು. ಅವ್ನು ನಮ್ಮ ಅಣ್ಣ ತಮ್ಮಂದಿರ ಥರ, ಕಾರ್ಯಕರ್ತರ ಥರ ನೋಡಬಾರ್ದು. ನಮ್ಮಲ್ಲಿ ನಮ್ಮ ಮನೆ ಒಬ್ಬ ಸದಸ್ಯನ ಹಂಗೆ ನಾವು ನೋಡ್ಬೇಕು ಅವ್ರನ್ನ. ಆ ಗುರುತಿಸಿದಾಗಲೇ ಅವನು ರಾಜಕೀಯದಲ್ಲಿ ಮುಂದೆ ಬರೋಕ್ಕಾಗೋದು. ಎಂ ಪಿಗೆ, ಎಮ್ ಎಲ್ ಎಗಾಗಿರ್ಬೋದು, ಬಿ ಬಿ ಎಂ ಪಿ ಅಲ್ಲಿ ಆಗಿರೋದು, ಯಾರೇ ಕ್ಯಾಟಗಿರಿ ಆಗಲಿ, ಯಾರನ್ನ ನಿಂತ್ಕೊಳ್ಳಿ, ನಾನು ಅವ್ರನ್ನ ಹತ್ತು ಸಾವಿರ ಲೀಡರ್ ಗೆಲ್ಸ್ಕೊಂಬರ್ತೀನಿ.
Murali ಅಣ್ಣನವರಿಗೆ ಭಗವಂತ ಮುಂದಿನ ದಿನಗಳಲ್ಲಿ ಆಯುರ ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ.
ಮುರಳಿಯ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ಆಯು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಡಲಿ, ಮನಸ್ಸಿಗೆ ನೆಮ್ಮದಿ ಕೊಟ್ಟು ಅವ್ರು ಇನ್ನೂ ಜನಸೇವೆಯಲ್ಲಿ ಈ ಮೂವತ್ತು ವರ್ಷದಿಂದ ಜನಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ, ಇನ್ನೇ ಇದೇ ಥರ ಕಂಟಿನ್ಯೂ ಆಗಲಿ ಅಂತ ನಾನು ಕೇಳ್ತಿರ್ತೀನಿ. ಯಾಕಂದರೆ ಅವರು ತನ್ನಕ್ಕಿಂತ ಜನಗಳ ಸೇವೆ ಮಾಡೋದ್ರಲ್ಲಿ ಯಾವಾಗಲೂ ಹಗಲು ಅನ್ನೋದೇ ರಾತ್ರಿನೂ ಅವ್ರು ಕೆಲಸ ಮಾಡ್ತಾರೆ, ತಮಗೆಲ್ಲರಿಗೂ ಗೊತ್ತಿದೆ. ಯಾಕಂದರೆ ಅವ್ರಿಗೆ ಜನಗಳಂದ್ರೇ ದೇವರು ಅಂತಾನೆ. ಹನ್ನೆರಡು ಗಂಟೆಯಲ್ಲಿ ಒಬ್ಬರು ಫೋನ್ ಮಾಡಲಿ ಓಡೋಗ್ತಾರೆ, ಏನಾದರೂ ಆಯಿತು ಅಂದರೆ, ಹೆಣ್ಮಕ್ಳಿಗೆ ಏನಾಗಲಿ, ವಾರ್ಡಲ್ಲಿ ಯಾರಿಗಾನ ಏನಾದರೂ ಆಗಲಿ, ತುಂಬ ಕಷ್ಟದಲ್ಲಿ ಸ್ಪಂದನೆ ಮಾಡೋದು ಅಂತ ಹೇಳೋದು ಏನಾದರೂ ಇದ್ದರೆ ನಾನು ನಮ್ಮ ಹಸ್ಬೆಂಡು ಅಂತ ಹೇಳಲ್ಲ, ನಿಜವಾಗ್ಲೂ ಇವತ್ತು ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಅವರು ಒಬ್ಬರು ಜನಗಳಿಗೆ ಜನಸೇವಕರ ಕೆಲಸ ಮಾಡ್ತಾ ಇದ್ದಾರೆ. ಜನತೆನೂ ಅದೇ ಥರ ಪ್ರೀತಿ ವಿಶ್ವಾಸ ಇಟ್ಕೊಂಡು ಅವರೆಲ್ಲ ಇವತ್ತು ಆಶೀರ್ವಾದ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಅಷ್ಟೇ, ನಮ್ಮ ವಾರ್ಡಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನನೂ ಮುರಳಿಗೆ ಆಶೀರ್ವಾದ ಮಾಡಿ ಇವತ್ತು ಬರ್ತಡೇ ಆಚರಣೆ ಮಾಡ್ತಾ ಇದ್ದಾರೆ.
ಮೇಡಮ್, ಈಗ ಪ್ರತಿಯೊಬ್ಬ ಪೊಲಿಟಿಷಿಯನ್ ಅಂದ್ರೆ ಪ್ರತಿ ಬಿಸ್ನೆಸ್ ಹೇಳ್ತಾರೆ, ನಮ್ಮ ಯಜಮಾನ್ ಯಾರು ಮನೇಲಿರಲ್ಲ, ನಮ್ಮ ಮಕ್ಳಿಗೆ ಟೈಮ್ ಕೊಡಕ್ ಆಗ್ತಿಲ್ಲ ಅವ್ರಿಗೆ ಅಂತ. ತಮ್ದೇನ್ ಮೇಡಮ್ ತಮ್ಮ
ಖಂಡಿತ ಅವ್ರು ಇರೋದೇ ಇಲ್ಲ ಅವರು. ಬಟ್ ನಾನು ಅದೇ ಇದರಲ್ಲಿ ಇರೋದ್ರಿಂದ ನನ್ನ ಮಗನೂ ಇವಾಗ ನಮ್ಮ ಕೆಲಸನೇ ಮಾಡ್ತಾ ಇದ್ದಾನೆ. ಕೋವಿಡ್ ಬಂದಾಗಿಂದ ಅವನು ಜನಸೇವೆ ಮಾಡೋದ್ರಲ್ಲಿ ಮೂವರು ಇರೋದ್ರಿಂದ ಯಾರಿಗೂ ಯಾರಿಗೂ ಜಗಳನೇ ಬರಲ್ಲ. ಯಾಕಂದರೆ ಎಲ್ಲರೂ ಅವ್ರವರು ಇದರಲ್ಲಿ ನಿರತವಾಗಿ ಕೆಲಸ ಮಾಡ್ತಾ ಇರ್ತೀರಿ. ಯಾಕಂದರೆ ಅದು ನಾನು ವಿವೇಕಾನಂದರು ಒಬ್ಬ, ಅವರು ನನ್ನ ಗುರುಗಳು ಆ್ಯಕ್ಚುಲಿ. ನಾನು ಅದರಿಂದ ಆ ಕೆಲಸ ಮಾಡೋದು ಅಂದರೆ ದೇವ್ರ ಕೆಲಸ ಮಾಡ್ದಂಗೆ, ಜನ ಕೆಲಸ ಮಾಡೋದೇ ದೇವ್ರ ಕೆಲಸ, ಬಡವರಲ್ಲಿ ದೇವ್ರು ಕಾಣುವಂತ ವಿವೇಕಾನಂದರು ಹೇಳಿದ್ದಾರೆ. ಅದನ್ನು ನಾವು ಖಂಡಿತ ಯಾವಾಗಲೂ ಮಾಡ್ಕೊಂಡು ಹೋಗ್ತೀರಿ. ಯಾಕಂದರೆ ರಾಮಕೃಷ್ಣರು, ಶಾರದಾದೇವಿ, ನಮ್ಮ ಸ್ವಾಮೀಜಿಗಳು ಎಲ್ಲರ ಆಶೀರ್ವಾದಗಳು ನಮಗಿದೆ. ಅದರಿಂದ ನಾವು ಇವತ್ತು ಜನಸೇವೆ ಮಾಡ್ಕೊಂಡು ಜನರ ವಿಶ್ವಾಸ ತಗೊಂಡಿದ್ದೀರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇವಾಗ ನನ್ನ ಅರವತ್ತೊಂದನೇ ಹುಟ್ಟುಹಬ್ಬ, ಯಾಕಂದರೆ ನನಗೆ ಹೇಳಿದರು ಅರವತ್ತು ವರ್ಷ ಆಗಿದೆ ಶಾಂತಿ ಮಾಡಿಸ್ಕೊಬೇಕು ಅಂತೇಳಿ. ಆಮೇಲೆ ಅವರೆಲ್ಲ ಅವರು ಇವರು ಸ್ವಾಮಿಗಳು ಅದನ್ನೆಲ್ಲ ಶಾಂತಿ ಮಾಡ್ಸೋಕ್ಕೆ ನಾಲ್ಕೈದು ಲಕ್ಷ, ಐದು ಲಕ್ಷ, ಆರು ಲಕ್ಷ, ಹತ್ತು ಲಕ್ಷ ಆಗ್ತೈತೆ ಅಂದರು. ನಾನು ಹೇಳಿದೆ, ನಾನು ನನ್ನೊಬ್ಬನಿಗೆ ಮಾಡ್ಕೊಳ್ಳೋ ಬದಲು ಐದು ಲಕ್ಷ ಆರು ಲಕ್ಷ ಖರ್ಚು ಮಾಡೋ ಬದಲು ನನ್ನ ಕಡೆಯಿಂದ ಅಷ್ಟೇ ಬಡವರಿಗೆ ಏನಾದರೂ ಒಂದು ಒಳ್ಳೇದಾಗಲಿ ಅಂತೇಳಿ ಸೇರಿಸಿ ಒಂದು ಗಿಫ್ಟ್ ಥರ ಅವರಿಗೆಲ್ಲ ಕೊಟ್ಟು ನನ್ನ ಈ ಹುಟ್ಟುಹಬ್ಬ ಮಾಡಿಸ್ಕೊತಾ ಇದ್ದೀನಿ. ನಾವು ಯಾವತ್ತೂ ಅರವತ್ತೊಂದು ವರ್ಷದಲ್ಲಿ ಹುಟ್ಟುಹಬ್ಬದ ಈ ಥರ ಮಾಡಿಸ್ಕೊಂಡಿಲ್ಲ. ಅರವತ್ತೊಂದು ಅಂತ ವಿಶೇಷವಾಗಿ ಮಾಡಿಸ್ಕೊಂಡಿರೋದು. ಮಾಡ್ತಾ ಇರ್ತೀವಿ. ನಮ್ಮದು ಜನಸೇವೆ ಅಂದರೆ ನಾವು ಯಾವಾಗಲೂ ಅಷ್ಟೇ ಜನಸೇವೆ. ನಾವು ಇವತ್ತಂತಲ್ಲ, ಮೂವತ್ತೈದು ವರ್ಷದಿಂದ ನಾನು ಪಾಲಿಟಿಕ್ಸ್ ಬಂದಿರೋದು. ಇವಾಗ ನಾನು ಅರವತ್ತೊಂದು ವರ್ಷ ಅಂದರೆ ನಾನು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷ ಇದ್ದಾಗಲೇ ಪಾಲಿಟಿಕ್ಸ್ ಬಂದಿದ್ದೀನಿ. ಆವಾಗಲಿಂದ ನಾನು ಕೆಲಸ ಮಾಡ್ಕೊಂಡೇ ಬಂದಿದ್ದೀವಿ. ಅಧಿಕಾರ ಇರಲಿ, ಇವಾಗ ನಾಲ್ಕು ವರ್ಷ ಆಗಿದೆ, ಆಗಲೂ ನಾವು ಡೈಲಿ ನಮ್ಮ ಡ್ಯೂಟಿ ನಾವು ಮಾಡ್ತಾ ಇದ್ದೀವಿ. ನಾವು ಮಾಡಲು ಭಾಳ ಜನಕ್ಕೆ ನಾವು ಕಾರ್ಪೊರೇಟರ್ಗಳು ಇನ್ನೂ ಅವರು ಅಂದ್ಕೊಂಡೇ ಇದ್ದಾರೆ, ಗೊತ್ತಿಲ್ಲ. ಆ ಥರ ನಾವು ದಿನ ನಿತ್ಯ ನಾನು, ನಮ್ಮ ಅಣ್ಣ, ನಮ್ಮ ಮಿಸ್ಸಸ್ಸು, ನನ್ನ ಮಗ ಎಲ್ಲ ನಮ್ಮ ಫ್ಯಾಮ್ಲಿನೇ ನಾವು ಓಡ್ತಾ ಇದ್ದೀವಿ. ಯಾಕಂದರೆ ರಾಜಕೀಯಕ್ಕೆ ಬಂದಮೇಲೆ ಫುಲ್ ರಾಜಕೀಯದಲ್ಲಿರಬೇಕು, ಇಲ್ಲಾಂದ್ರೆ ಬಿಸ್ನೆಸ್ ಅಂದರೆ ಫುಲ್ ಬಿಸ್ನೆಸ್ಗೆ ಹೋಗ್ಬೇಕು. ಎರಡೂ ಮಾಡ್ಕೊಬಾರ್ದು. ಎರಡೂ ಮಾಡ್ಕೊಂಡಾಗಲೇ ರಾಜಕೀಯ ಹದಗೆಟ್ಟು ಹೋಗೋದು, ಮತ್ತು ಯಾವುದೇ ಒಂದು ಕೆಲಸಗಳು ಮಾಡೋಕ್ಕಾಗದಿರೋ ಅಂಥದ್ದು, ಜನಗಳಿಗೆ ಒಂದು ಅವ್ರಿಗೆ ಬೇಕಾದ ಸೌಲಭ್ಯಗಳನ್ನ ಕೊಡೋಕ್ಕಾಗಲ್ಲ ಹಂಗೆ. ಹಾಗಾಗಿ ನಾವು ಫುಲ್ ರಾಜಕೀಯದಲ್ಲಿದ್ದೀವಿ. ಬಿಟ್ಟು ನಾವು ರಾಜಕೀಯ ಯಾವತ್ತೂ ನಾವು ಬೇಡ ಅನ್ನಿಸ್ತೈತೋ ಬಿಟ್ಬಿಟ್ಟು ನಮ್ಮ ಪಾಡಿಗೆ ಆವಾಗಲೂ ನಾವು ಜನಸೇವೆ ಮಾಡ್ತೀವಿ. ರಾಜಕೀಯದಿಂದನೇ ಅಂತಲ್ಲ, ಯಾವಾಗಲೂ ನಾವು ಯಾವತ್ತಿದ್ರೂ ನಮ್ಮ ಮನೆಯಲ್ಲಿ ನಾವು ಯಾವತ್ತಿದ್ರೂ ನಮ್ಮ ಜನಸೇವೆ ಮಾಡೋದ್ರಲ್ಲಿ ನಾವು ಮುಂದೆ ಇರ್ತೀವಿ.
ಇವತ್ತೆಲ್ಲ ಸಾವಿರಾರು ಜನ ಅಭಿಮಾನಿಗಳು ಕಾರ್ಯಕ್ರಮ ಬಂದಿದ್ದಾರೆ, ಏನ್ ಹೇಳಕ್ ಬಯಸ್ತೀರಾ ಸರ್?
ಎಲ್ಲ ಅಭಿಮಾನಿಗಳು ಅಂದರೆ ನನ್ನವರು ಆಶೀರ್ವಾದ ಮಾಡೋಕ್ಕೆ ಬಂದಿದ್ದಾರೆ ಇವತ್ತು ದಿವಸ ನನ್ನ ಹುಟ್ಟುಹಬ್ಬಕ್ಕೆ. ನಾವು ನೋಡಿರ್ಬೋದು, ಇವಾಗ ಎಲ್ಲ ಅಭಿಮಾನಿಗಳು ಬಂದು ಆಶೀರ್ವಾದ ಮಾಡಿದ್ದಾರೆ. ಅವ್ರ ಆಶೀರ್ವಾದ ನನಗೆ ಯಾವತ್ತೂ ಇರ್ತೈತೆ. ಯಾವತ್ತೂ ಅವ್ರ ಆಶೀರ್ವಾದದಿಂದನೇ, ಆ ದೇವರ ಆಶೀರ್ವಾದ, ಜನಗಳ ಆಶೀರ್ವಾದ ಇದ್ದರೆ ಜನ ಎಲ್ಲ ಏನಾದರೂ ಮಾಡೋಕ್ಕೆ ಸಾಧನೆ ಮಾಡೋಕ್ಕಾಗುತ್ತೆ. ಅವ್ರ ಆಶೀರ್ವಾದ ಇಲ್ಲ ಅಂದರೆ ದುಡ್ಡು ಬ್ಯಾಂಕ್ ಬ್ಯಾಲೆನ್ಸ್ಗಳು ಇಟ್ಕೊಂಡು ಯಾರನ್ನೋ ಜನಗಳನ್ನ ಹುಡುಗರನ್ನ ಕೊಂಡ್ಕೊಳ್ಳೋ ಅಂಥ ಪದ್ಧತಿ ರಾಜಕೀಯದಲ್ಲಿ ಆಗಲ್ಲ. ಅದು ಕೆಲವು ದಿನ, ಅದು ತಾತ್ಕಾಲಿಕ. ಹಾಗಾಗಿ ಯಾವತ್ತೂ ನಾವು ಬಡವ್ರನ್ನ ಗುರುಸ್ಬೇಕು, ಜನಸೇವೆ ಮಾಡಬೇಕು. ನಾವು ಯಾರನ್ನ ಮುಂದೆ ಹೋಗ್ಬೇಕಾದ್ರೆ ಯಾರು ಕ ಬೆಂಚ್ಗಾರಗಳು ಇಟ್ಕೊಂಡಿರೋನೋ ಇನ್ನೊಬ್ಬ ದೊಡ್ಡ ದೊಡ್ಡ ಬ್ಯಾಲೆನ್ಸ್ಗಳು ಇಟ್ಕೊಂಡಿರೋ ಜೈ ಅನ್ನಲ್ಲ. ನಮ್ಗೆ ಅನ್ನೋದು ಯಾರು ಅಂದರೆ ಬಡವ. ಫಸ್ಟ್ ಪ್ರಿಫರೆನ್ಸ್ ನಾವು ಅವನಿಗೆ ಕೊಡಬೇಕು. ಅವ್ನು ನಮ್ಮ ಅಣ್ಣ ತಮ್ಮಂದಿರ ಥರ, ಕಾರ್ಯಕರ್ತರ ಥರ ನೋಡಬಾರ್ದು. ನಮ್ಮಲ್ಲಿ ನಮ್ಮ ಮನೆ ಒಬ್ಬ ಸದಸ್ಯನಂಗೆ ನಾವು ನೋಡ್ಬೇಕು ಅವ್ರನ್ನ. ಆ ಗುರುತಿಸಿದಾಗಲೇ ಅವನು ರಾಜಕೀಯದಲ್ಲಿ ಮುಂದೆ ಬರೋಕ್ಕಾಗೋದು. ನನ್ನ ಅಭಿಮಾನ ಯಾವತ್ತೂ ನಮ್ಮ ಮನೆ, ನಮ್ಮ ವಾರ್ಡಲ್ಲಿ ಇವತ್ತಲ್ಲ, ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಎಸ್ ಸಿ ಎಸ್ ಟಿ ಆಗಿರ್ಬೋದು, ಹಿಂದುಳಿದವ್ರು ಯಾರೇ ಆಗಿರ್ಬೋದು, ಮುಸ್ಲ್ಮಾನ್ ಆಗಿರ್ಬೋದು, ಕ್ರಿಶ್ಚಿಯನ್ ಎಲ್ಲ ನಮ್ಮ ಜೊತೆಯಲ್ಲಿ ಎಷ್ಟು ಚೆನ್ನಾಗಿದ್ದಾರೆ ಅಂದರೆ ಖುಷಿ ಆಗ್ತಿದೆ. ಇವತ್ತವರೆಗೂ ಯಾವುದೇ ಬಾಧ ಭಾವ ಇಲ್ಲ. ನಾನು ಮುಂದೆ ದಿನಗಳಲ್ಲಿ ಎಲ್ಲರಿಗೂ ಹೇಳೋದು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಈ ರಾಜಕೀಯದವ್ರಿಗೆ ಒತ್ತಡ ಮಾಡಿ ನೀವು ಅದನ್ನು ಬಿಟ್ಬಿಡಿ. ನಾನು ಇಷ್ಟೇ ಹೇಳೋದು, ಮಕ್ಕಳಿಗೆ ಚಿಕ್ಕ ವಯಸ್ಸಿಂದನೇ ಕಲಿಸಿ. ನಾವು ಭಾರತೀಯರಷ್ಟೇ, ನಾವು ಇಂಡಿಯನ್ಸ್, ನಾವು ಭಾರತೀಯರು, ನಾವು ನಾವೆಲ್ಲ ಒಂದೇ. ಅವ್ರವ್ರ ಧರ್ಮ ಅವ್ರವ್ರ ಪಾಲನೆ ಮಾಡ್ಕೊಂಡು ಹೋಗ್ಲಿ. ಈ ರಾಜಕೀಯದವರು ಅದು ಇನ್ನೊಂದು ಪಿತೂರುಗಳು ಮಾಡಿ ಮಾಡಿಸೋ ಅಂಥದ್ದು, ಯಾರೋ ಕಿಡಿಗೇಡಿಗಳು ಮಾಡ್ತಾರೆ ಅಂತ ತಲೆ ಕೆಡಬಾರ್ದು. ನಾವೆಲ್ಲ ಒಂದೇ ಭಾರತೀಯರು, ಎಲ್ಲ ಒಗ್ಗಟ್ಟಾಗಿರೋಣ, ಒಂದೇ ಆಗಿರೋಣ, ಎಲ್ಲರದ್ದು ಒಂದೇ ರಕ್ತ, ಒಟ್ಟಿಗಿರೋಣ.
ಈ ವರ್ಷ ಏನ್ ಏನ್ ಸಂಕಲ್ಪ ಮಾಡ್ಕೊಂಡಿದ್ದೀರಾ ಸರ್?
ಸರ್,
ಈ ವರ್ಷ ಏನೊಂದು ಸಂಕಲ್ಪ ಮಾಡ್ಕೊಂಡಿದ್ದೀರಾ ಅರವತ್ತೊಂದು ವರ್ಷಕ್ಕೆ?
ಅರವತ್ತೊಂದು ವರ್ಷಕ್ಕೆ ಸಂಕಲ್ಪ ಏನಿದೆ ಸರ್, ನಮ್ಮ ದಿನ ನಡೀತಾನೆ ಇರ್ತಿದೆ. ಜನ ಎಲ್ಲ
ಜನಸೇವೆನೇ ಸಂಕಲ್ಪ.
ಜನ.
ಸಂಕಲ್ಪ ಅನ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬಾರ್ದು. ನಮ್ಮ ಕೆಲಸ ಏನಿದೆ ಮಾಡ್ಕೊಂಡು ಹೋಗ್ತಾ ಇರಬೇಕು. ನಮ್ಮ ಮುಂದೆ ಏನು ಸಮಸ್ಯೆಗಳು ಬರ್ತವೆ, ಏನು ತೊಂದರೆಗಳು ಬರ್ತವೆ, ಯಾರಿಗೇನು ತೊಂದರೆ ಆಗಿದೆ, ಅದರಿಂದ ನಮ್ಮ ಕೈಲಿ ಏನು ಅನುಕೂಲ ಆಗ್ತಿದೆ, ಅವತ್ತವತ್ತು ಮಾಡ್ಕೊಂಡು ಹೋಗ್ತಾ ಇದ್ರೆ ಅಷ್ಟೇ. ಗುರಿ ಅನ್ನೋದು ಏನಂದರೆ ಅದನ್ನೇ ಒಂದು ಗುರಿ ಇಟ್ಕೊಳ್ಳೋಕ್ಕಾಗಲ್ಲ. ನಾನಾ ಸಮಸ್ಯೆಗಳಿರೋದ್ರಿಂದ ಒಂದು ಗುರಿನ ಸಾಧಿಸೋ ಅಂಥದ್ದಾಗಲ್ಲ ಇದು. ಯಾಕಂದರೆ ಇವತ್ತೊಂದು ದಿವಸ ಯಾರೋ ಪ್ರಾಬ್ಲಮ್ಮು ಏನೋ, ಯಾಕಂದರೆ ಒಂದು ಹೆಚ್ಚು ಕಮ್ಮಿ ಇವಾಗ ಇವಾಗಿರೋ ಇದರಲ್ಲಿ ಒಂದು ಲಕ್ಷ ಜನಸಂಖ್ಯೆ ಇದೆ ವಾರ್ಡಲ್ಲಿ, ಒಬ್ಬೊಬ್ರಿಗೆ ಒಂದೊಂದು ಪ್ರಾಬ್ಲಮ್ ಇರ್ತೈತೆ. ನಾವು ಯಾವುದೋ ನಮ್ಮದೇ ಒಂದು ಗುರಿ ಇಟ್ಕೊಂಡೋದ್ರೆ ಇದೆಲ್ಲ ರಾಜಕೀಯದಲ್ಲಿದ್ದಾಗ ಅವ್ರ ಸೇವೆ ಮಾಡೋಕ್ಕಾಗಲ್ಲ. ಹಾಗಾಗಿ ಒಳ್ಳೇದು ಒಳ್ಳೇದು ಏನಂದರೆ ಅದನ್ನೇ ಗುರಿ ಅಷ್ಟೇ.
ಎಂ ಪಿ ಚುನಾವಣೆ ಬರ್ತಿದೆ.
ಸರ್, ಎಂ ಪಿ ಚುನಾವಣೆಯಲ್ಲಿ ನಾವು ಒಂದು ಹದಿನೈದು ಇಪ್ಪತ್ತು ಸಾವಿರ ಲೀಡ್ ಕೊಡಲೇಬೇಕಂತ. ಯಾಕಂದರೆ ಕಳೆದ ಬಾರಿ ನಾವು ಬೊಮ್ಮನಹಳ್ಳಿಗೆ ಹೈಯೆಸ್ಟ್ ಲೀಡ್ ಕೊಟ್ಟಿದ್ವಿ. ಈ ಸತಿನೂ ನಾವು ಎಂ ಪಿಗೆ ಎಮ್ ಎಲ್ ಎಗಾಗಿರ್ಬೋದು, ಬಿ ಬಿ ಎಂ ಪಿ ಅಲ್ಲಿ ಆಗಿರೋದು ಆ ಲೀಡ್ ಕೊಡ್ತೀವಿ. B B M P L ಎಲೆಕ್ಷನಲ್ಲಿ, ಎಂ ಪಿ ಎಲೆಕ್ಷನಲ್ಲಿ ನನಗೆ ನನಗೆ ಹದಿನೈದು ಸಾವಿರದ ಮೇಲೆ ಇಪ್ಪತ್ತು ಸಾವಿರ ಲೀಡ್ವರೆಗೂ ನಾವು ಕೊಡಬೇಕಂತಿದ್ದೀವಿ. ಬಿ ಬಿ ಎಂ ಪಿಯಲ್ಲೂ ನಾನು ಯಾರನ ಆಗಲಿ, ನಾನು ಬಿ ಜೆ ಪಿಯಲ್ಲಿ ನಾನಂತಲ್ಲ, ಯಾರೇ ಕ್ಯಾಟಗಿರಿ ಆಗಲಿ ಯಾರನ್ನ ನಿಂತ್ಕೊಳ್ಳಿ, ನಾನು ಅವ್ರನ್ನ ಹತ್ತು ಸಾವಿರ ಲೀಡರ್ ಗೆಲ್ಸ್ಕೊಂಬರ್ತೀನಿ. ನಮಗೇನು ಕ್ಯಾಟಗಿರಿ ನಾನೇ ನಿಂತ್ಕೊಬೇಕಂತಿಲ್ಲ, ಯಾರಿಗಾನ ಆಗಲಿ ನಮ್ಮ ಪಕ್ಷದಿಂದ ಹಂಡ್ರೆಡ್ ಪರ್ಸೆಂಟ್ ನಾನು ಗೆಲ್ಸ್ಕೊಂಬರೋದು ನನ್ನ ಜವಾಬ್ದಾರಿ.
ಇವತ್ತು ಏನು ಜನಸ್ತೋಮ ನೋಡ್ತಾ ಇದ್ದೀವಿ, ಇದು ನಮ್ಮ ನಗರಸಭಾ ಮಾಜಿ ನಗರಸಭಾ ಸದಸ್ಯರಾದ ನಮ್ಮ ಆತ್ಮೀಯರು ಹಾಗೂ ಅಣ್ಣನ ಸಮಾನರಾದ ಈ ಭಾಗದ ನಾಡಿ ಮಿಡಿತವಾದ ಮುರಳಿ ಅಣ್ಣನವರ ಜನಪ್ರಿಯತೆಯ ಒಂದು ಸಂಕೇತ ಅಂತ ಹೇಳ್ಬೋದು. ಇಂದು ಅವರು ತಮ್ಮ ಅರವತ್ತೊಂದನೇ ಹುಟ್ಟುಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಜನಗಳ ಮಧ್ಯೆ ನಿಂತು ಆಚರಿಸ್ಕೊಂತ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ರಕ್ತ ಶಿಬಿರಗಳು, ಉಚಿತ ರಕ್ತ ಶಿಬಿರಗಳಾಗಿರ್ಬೋದು, ಅನ್ನ ಸಂತರ್ಪಣೆಗಳಾಗಿರ್ಬೋದು, ಬಡವರಿಗೆ ಉಡುಗೊರೆಗಳನ್ನು ಕೊಡುವ ಒಂದು ಸಾರ್ಥಕತೆಯ ಕಾರ್ಯಗಳಾಗಿರ್ಬೋದು, ಎಲ್ಲರೂ ತಮ್ಮ ತಮ್ಮ ಹುಟ್ಟುಹಬ್ಬದಕ್ಕೆ ಅಲ್ಲಿ ಇಲ್ಲಿ ಪಾರ್ಟಿಗಳು ಮಾಡಿ ದುಂದುವೆಚ್ಚ ಮಾಡುವ ಈ ಒಂದು ಸಂದರ್ಭದಲ್ಲಿ ಮುರಳಿ ಅಣ್ಣನವರು ಅತ್ಯಂತ ಅರ್ಥಗರ್ಭಿತವಾಗಿ ಬಡ ಜನರ ಹಾಗೂ ಅವರ ಕಾರ್ಯಕರ್ತರ ಅವರ ಒಂದು ಅಭಿಮಾನಿಗಳ ಮಧ್ಯೆ ಹುಟ್ಟುಹಬ್ಬನ ಆಚರಿಸ್ಕೊಂತ ಇರುವುದು ಅತ್ಯಂತ ಸಂತಸದ ವಿಷಯ. ನಾವೆಲ್ಲರೂ ಶ್ರೀಯುತ ಮುರಳಿ ಅಣ್ಣನವರಿಗೆ ಅವರ ಒಂದು ಅರವತ್ತೊಂದರ ಹುಟ್ಟುಹಬ್ಬಕ್ಕೆ ಶುಭ ಕೋರಲು ಬಂದಿದ್ದೇವೆ. ಇಲ್ಲಿ ಬಂದಾಗ ಈ ಒಂದು ಸಮಾಜಮುಖಿ ಕಾರ್ಯಗಳನ್ನು ಗಮನಿಸಿ ನಮಗೆಲ್ಲರಿಗೂ ಸಂತಸವಾಗಿದೆ. ಮುರಳಿ ಅಣ್ಣನವರಿಗೆ ಭಗವಂತ ಮುಂದಿನ ದಿನಗಳಲ್ಲಿ ಆಯುರ ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಹಾಗೂ ಈ ಭಾಗದ ಮತ್ತೊಮ್ಮೆ ಬಿಬಿಎಂಪಿ ಸದಸ್ಯರಾಗಿ ಮರು ಚುನಾಯಿತರಾಗಿ ಈ ಭಾಗದಲ್ಲಿನ ಬಡ ಜನರಿಗೆ, ಶೋಷಿತ ವರ್ಗದವರಿಗೆ, ಸರ್ಕಾರದ ಸೌಲಭ್ಯಗಳ ವಂಚಿತರವರಿಗೆ ಮತ್ತೊಮ್ಮೆ ಅವರ ಕಡೆಯಿಂದ ಹತ್ತು ಹಲವಾರು ಸಹಾಯವಾಗಲಿ ಅಂತ ಬೇಡ್ಕೊಳ್ಳುತ್ತಾ ಭಗವಂತರಲ್ಲಿ ಮತ್ತೊಮ್ಮೆ ಬೇಡ್ಕೊಂತೇನೆ. ಅವ್ರಿಗೆ ಆರೋಗ್ಯವನ್ನು ಕೊಟ್ಟು ಶಕ್ತಿ ಸಾಮರ್ಥ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಬಿಟ್ಟು ಧನ್ಯವಾದಗಳು.
ಮುರಳಿ ಆರ್ಥಿಕ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.